ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ಮುಡಾ ಅವ್ಯವಹಾರದ ಸಮಗ್ರ ತನಿಖೆಯಾಗಲಿ: ಪ್ರಭು ಬಿ ಚವ್ಹಾಣ್. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಮುಡಾ ಅವ್ಯವಹಾರ ಕುರಿತು ಸಮಗ್ರ ತನಿಖೆ ಆಗಬೇಕೆಂದು ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಆಗ್ರಹಿಸಿದ್ದಾರೆ. ಇನ್ನು ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿರುವಂತಹ ಅವರು, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ದಲಿತರು, ಪರಿಶಿಷ್ಟ ಸಮುದಾಯಕ್ಕೆ ಮೀಸಲಿಟ್ಟಂತಹ ನಿವೇಶನಗಳನ್ನು ತಮಗೆ ಬೇಕಾದಂತೆ ಹಂಚಲಾಗಿದೆ. ಇದು ಸರ್ಕಾರದಿಂದ ಜನತೆಗೆ ಆಗಿರುವಂತಹ ಮಹಾಮೋಸವಾಗಿದೆ ಎಂದು ಆರೋಪ ಕೂಡ ಮಾಡಿದ್ದಾರೆ. ಇನ್ನು ಪ್ರಭಾವಿಗಳು ತಮಗೆ ಬೇಕಾದವರಿಗೆ ನಿವೇಶನ ಹಂಚಿಕೆ ಮಾಡಿರುವ ಆರೋಪ ಇರೋದ್ರಿಂದ ಈ ಪ್ರಕರಣ ತೀವ್ರ ಗಂಭೀರ ಸ್ವರೂಪವನ್ನ ಪಡೆದುಕೊಂಡಿದೆ. ಹಾಗಾಗಿ ಪಕ್ಷಾತೀತವಾಗಿ ತನಿಖೆ ನಡೆಸುವಂತಹ ಅವಶ್ಯಕತೆ ಇದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಸರ್ಕಾರ ಏನು ಮಾಡಿದ್ರೂ ಯಾರೂ ಕೇಳೋದಿಲ್ಲ ಎಂದ್ಕೊಂಡಂತೆ ಕಾಣ್ತಿದ್ದು, ಒಂದರ ಮೇಲೊಂದು ಹಗರಣಗಳು ನಡೆಸಲಾಗ್ತಿದೆ. ಇನ್ನು ಬಡವರು, ಹಿಂದುಳಿದವರ ಪರವಾಗಿ ಮಾತನಾಡುವ ಜನಪ್ರತಿನಿಧಿಗಳೇ ಬಡ ಜನತೆಗೆ ಅನ್ಯಾಯ ಮಾಡ್ತಿದ್ದಾರೆ. ಇನ್ನು ಮುಡಾ ವ್ಯವಹಾರದಲ್ಲಿ ತೊಡಗಿದಂತಹ ಪ್ರತಿಯೊಬ್ಬರ ವಿರುದ್ಧ ಕಠಿಣ ಕ್ರಮವಾಗಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸಿದರು.
ಎಲ್ಲೆಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದಿರಿ, ಎಲ್ಲೆಲ್ಲಿ ವಿಸಿಟ್ ಮಾಡಿದಿರಿ, ನಮ್ಮ ಕಡೆ ಎಷ್ಟು ಡೆಂಗು ಆಗಿದೆ, ಆದ್ರೆ ಏನೇನು ತಾವು ಮಾಡಿದಿರಿ, ಇದರ ತಾವು ಪೂರ್ತಿ ಹೆಲ್ತ್ ಆಫೀಸರ್ ಅವರು ಬ್ರೀಫ್ ಮಾಡಬೇಕು. ಆಮೇಲೆ ಪ್ರೆಸೆಂಟ್ ಪೇಷಂಟ್ ಇದೆಯಾ, ಇದರ ಪೂರ್ತಿ ತಾವು ಮಾಹಿತಿ ಕೊಡಬೇಕು. ನಾನು ಎಲ್ಲರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಡೆಂಗು ಆಗಲಿ, ಮಲೇರಿಯಾ ಆಗಲಿ, ಈ ಜ್ವರ ಆಗಲಿ ಬಹಳ ಭಯಂಕರ ಬಿಮಾರಿ ಇರ್ತದೆ. ಯಾಕಂದ್ರೆ ಮಳೆಗಾಲ ಬಂದ್ಮೇಲೆ ಈ ಎಲ್ಲ ಸಾಜಿಗಾಗುತ್ತೆ. ಅದಕ್ಕಾಗಿ ನಾವು ಇವತ್ತು ಅವರಿಗೆ ಪ್ರತಿ ಪಿ ಡಿ ಒ ಮೀಟಿಂಗ್ನಲ್ಲಿ ಹೇಳಿದ್ದೀನಿ, ಏನೇ ಫೋನ್ ಮಾಡಿ ಮಾಡಬೇಕು ಅಂತ ಮಾಡಿಲ್ಲ. ದೀಪಾಲ್ ಹೇಳಿದ್ದೀನಿ ಮಾಡ್ಲಕ್ಕೆ ಮೀಟಿಂಗ್ ಫಿಕ್ಸ್ ಮಾಡಬೇಕಿತ್ತು, ಯಾಕಂದ್ರೆ ಕೊನೆ ಟೈಮ್ ಅಂತ ಗೊತ್ತಿಲ್ಲ. ಇವ್ರು ದೀಪಾಲ್ ಹೇಳಿದ್ದೀನಿ ಫೋನ್ ಮಾಡ್ಲಾಕ, ಡೇಟ್ ಕೊಡ್ಲಾಕ. ಹೆಲ್ತ್ ಅವರು ನೋಡೇ ನೋಡ್ತಾರೆ. ತಮ್ಮದು ಮೇನ್ ಜವಾಬ್ದಾರಿ ಅಂದ್ರೆ, ಪದೇ ಪದೇ ಹೇಳ್ತಾ ಇದ್ದೀನಿ, ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಪಿ ಡಿ ಒ ಕಂಪಲ್ಸರಿ ಇರಬೇಕು. ಆಮೇಲೆ ಇವತ್ತು ಸ್ಟ್ರೀಟ್ ಲೈಟ್ ಆಗಲಿ, ಡ್ರೈನ್ ಆಗಲಿ, ಬ್ಲೀಚಿಂಗ್ ಪೌಡರ್ ಆಗಲಿ, ಫಾಗಿಂಗ್ ಆಗಲಿ ಕಂಪಲ್ಸರಿ ಮಾಡಬೇಕು. ಯಾಕಂದ್ರೆ ಈ ಅರ್ಬನ್ ಡೆಂಗು ಆಗುತ್ತೆ, ಡೆಂಗು, ಮಲೇರಿಯಾ, ಜ್ವರ, ಉಲ್ಟಿ ಎಲ್ಲ ಅರ್ಬನ್ ಆಗುತ್ತೆ. ಅದಕ್ಕಾಗಿ ಈ ಕೆಲಸ ಪಿ ಡಿ ಒ ಗ್ರಾಮ ಪಂಚಾಯತ್ ಹಂತದಲ್ಲಿ ಊರಿನಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ. ಫಸ್ಟ್ ನಮ್ಮ ಮೇಡಮ್ ಅವರು ಬ್ರೀಫ್ ಮಾಡ್ತಾರೆ. ಆಮೇಲೆ.